ನಾನೇನಾದ್ರೂ ಕನ್ಸ್ ಕಾಣ್ತಿದ್ದೀನಾ? ಈ ಹುಡ್ಗಿ ಏನಂದ್ಲು? ನಾನು Aira ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ಲು ಅಲ್ವಾ? ಅಥವಾ ನಾನಾಗ ಅಂದ್ಕೊಂಡ್ನಾ ಅಂತ ಕನ್ಫ್ಯೂಷನಲ್ಲಿ ಹೇಳ್ಕೊಂಡ್ರು. ಸುಕನ್ಯಾ Aira ಫ್ರೆಂಡ್ಸ್ ಬಗ್ಗೆ ಯೋಚಿಸ್ತಿದ್ರು. Aira ಫ್ರೆಂಡ್ಸ್ ತುಂಬಾ ನಾಲೆಡ್ಜ್ ಇರೋರು, ಒಳ್ಳೆ ಸ್ಟೇಟಸ್ ಇರೋರು ಅಂತ ಅವ್ರ ಅಂದ್ಕೊಂಡ್ರು. ಅನುರಾಧ ಸಿಹಿ ಜೊತೆ ರೂಮಲ್ಲಿ ಆಟ ಆಡ್ತಿದ್ಲು. ಅವಳು ಸಿಹಿನ ಗಾಳಿಲಿ ಮೇಲೆ ಹಾರಿಸಿ ಕ್ಯಾಚ್ ಮಾಡ್ತಿದ್ಲು. ಸಿಹಿ ಅಂತೂ ತುಂಬಾ ಎಕ್ಸೈಟ್ ಆಗಿದ್ಲು. Oh my god, Radha ma'am ಅಂತ ಅವಳು ಕೂಗ್ತಿದ್ಲು. ಸಂಪ್ರೀತಾ ಅವ್ರ ಆಟನ ನೋಡ್ತಾ ತುಂಬಾ ಭಯ ಪಡ್ತಿದ್ಲು. ಸಿಹಿ ಗುಂಡು ಗುಂಡಿಗೆ ಮುದ್ದಾಗಿದ್ಲು. ಅವಳು ವೇಟ್ ಕ್ಯಾಚ್ ಮಾಡುವಷ್ಟು ಲೋ ವೇಟ್ ಆಗಿರ್ಲಿಲ್ಲ. ಅನುರಾಧ ಸಿಹಿನ ಹಿಡದೆ ಬಿಟ್ಬಿಟ್ರೆ ಅವಳಿಗೆ ಸರಿಯಾಗಿ ಏಟಾಗ್ತಿತ್ತು. ಸೊ ಅವಳು ಆತಂಕದಲ್ಲಿದ್ಲು. ಅವ್ರ ಆಟ ತುಂಬಾ ಹೊತ್ತು ನಡೀತು. ಫೈನಲಿ ಅನುರಾಧ ಸೋತು ಸೋಫಾ ಮೇಲೆ ಬಿದ್ಕೊಂಡ್ಲು. ಅಬ್ಬಾ ಸಿಹಿ, ನನ್ ತೋಳೆಲ್ಲ ನೋವಾಯ್ತು. ನಾನ್ ನಿನ್ನ ಪುಟ್ಟ ಪಾಪುಯಿಂದ ಗಾಳಿಲ್ ಹಾರಿಸಿ ಹಿಡಿತಿದ್ದೀನಿ. ಯಾವತ್ತೂ ಇಷ್ಟೊಂದ್ ಸುಸ್ತಾಗಿರ್ಲಿಲ್ಲ ಕಣೆ. ನೀನ್ ಇಂಡಿಯಾಗ್ ಬಂದ್ಮೇಲೆ ವೇಟ್ ಜಾಸ್ತಿ ಆಗ್ಬಿಟ್ಟಿದ್ಯಾ. ಇನ್ನು ಮುಂದೆ ನಾನ್ ನಿನ್ ಮೇಲಕ್ ಹಾರಿಸಿ ಹಿಡಿಯೋಕ್ಕಾಗಲ್ಲ ಅಂತ ಸಪ್ಪೆ ಮುಖ ಮಾಡಿ ಹೇಳಿದ್ಲು. ಸಿಹಿ ಸೋಫಾ ಮೇಲೆ ಹತ್ ಕೂತ್ಕೊಂಡು ಅನುರಾಧ ತೋಳಿಗೆ ಮಸಾಜ್ ಮಾಡೋಕ್ ಶುರು ಮಾಡಿದ್ಲು. ಆಂಟಿ, ನಾನೇನು ದಪ್ಪ ಆಗಿಲ್ಲಪ್ಪ. ಸಿಹಿ ಮೊದ್ಲು ಹೇಗಿದ್ಲು ಹಾಗೆ ಇದ್ದಾಳೆ ಈಗ್ಲೂನು. ಬಟ್ ನಮ್ ರಾಧಾ ಮ್ಯಾಮ್ ವೀಕ್ ಆಗಿದ್ದಾರೆ. ನಾನಿಲ್ಲ ಅಂತ ನೀವ್ ಊಟ ತಿಂಡಿನ ಕಡಿಮೆ ಮಾಡಿ ಸಣ್ಣಗಾಗ್ಬಿಟ್ಟಿದ್ದೀರಾ ಅಂತ ಸಿಹಿ ಅವಳು ಮುದ್ದು ವಾಯ್ಸಲ್ಲಿ ಹೇಳಿದ್ಲು. ಅವಳ ಕೆನ್ನೆಗಿಂಡಿ ಅನುರಾಧ ಜೋರಾಗ್ ನಕ್ರು. ಬೆಡ್ ಮೇಲೆ ಮಲಗಿದ ಆಯ್ರಾಗೆ ಇವ್ರ ಗಲಾಟೆಯಿಂದ ನಿದ್ದೆ ಬರ್ಲಿಲ್ಲ. ನಿಮ್ ಗಲಾಟೆ ಜಾಸ್ತಿ ಆಯ್ತು, ಹೊರ್ಗಡೆ ಹೋಗಿ ಆಟ ಆಡ್ಕೊಳ್ಳಿ, ನನಗೆ ನಿದ್ದೆ ಮಾಡ್ಬೇಕು, ಬೆಳಗ್ಗೆ ನಾನು ಬೇಗ ಏಳ್ಬೇಕು, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅಂತ ಹೇಳ್ತಾ ದಿಂಬಿಂದ ಮುಖ ಮುಚ್ಕೊಂಡು Aira ಅಂದ್ಲು. ಮಲ್ಹೋತ್ರ ಬಂಗ್ಲೆಯಲ್ಲಿ ಗೆಸ್ಟ್ ರೂಮ್ಗಳಿಗೇನೂ ತೊಂದ್ರೆ ಇಲ್ಲ. ವೆಲ್ ಡಿಸಿಪ್ಲಿನ್ ರೂಮ್ ಒಂದನ್ನ ಅನುರಾಧಾಗೋಸ್ಕರ ಸುಕನ್ಯಾ ಅವರು ಅರೇಂಜ್ ಮಾಡ್ಸಿದ್ರು. ಸಂಪ್ರೀತಾ ತುಂಬಾ ಕ್ಯೂರಿಯಾಸಿಟಿಯಿಂದ, ಅನುರಾಧ ಅವ್ರೆ, ನಿಮ್ಗ್ Aira ಅಕ್ಕನ್ ಪರಿಚಯ ಹೇಗಾಯ್ತು ಅಂತ ಕೇಳಿದ್ಲು. ಅನುರಾಧ ಕಣ್ಣಿನ ಹೊಳಪು ಡಲ್ ಆಯ್ತು. ಅವಳು ತಲೆ ತಗ್ಸಿ ಅಂದ್ಲು, we met at a gathering ಅಂತ ಅಂದ್ಲು. ಗ್ಯಾದರಿಂಗ್ ಅಂತ ಸಂಪ್ರೀತಾ ಆಶ್ಚರ್ಯದಿಂದ ಕೇಳಿದ್ಲು. ಅಷ್ಟ್ ಕೇಳಿದ್ಮೇಲೆ ಸಂಪ್ರೀತಾ ಡಲ್ ಆದ್ಲು. ಅವಳಿಗೇನು ಎಕ್ಸೈಟ್ಮೆಂಟ್ ಇಲ್ಲ ಅಂತ ಗಮನಿಸಿದ ಅನುರಾಧ ತನ್ನ ಮತ್ತು Aira ಸಂಬಂಧದ ಬಗ್ಗೆ ಜಾಸ್ತಿ ಏನೂ ಹೇಳೋಕ್ ಹೋಗ್ಲಿಲ್ಲ. ಸಂಪ್ರೀತಾ, ನಿನಗೆ ನಾನು ಮತ್ತು Aira ಹೇಗ್ ಮೀಟ್ ಆದ್ವಿ ಅನ್ನೋದಕ್ಕಿಂತ Aira ಬಿಹೇವಿಯರ್ ಆಶ್ಚರ್ಯ ತಂದಿದೆ ಅಲ್ವಾ? Aira ನನ್ನ ಒಳ್ಳೆ ರೀತಿಲಿ ಟ್ರೀಟ್ ಮಾಡ್ತಿಲ್ಲ ಅಂತ ನಿನಗನಿಸ್ತಿದೆ, am I right? Aira ಬಿಹೇವಿಯರಿಂದ ನಾನೆಲ್ಲಿ ಬೇಸರ ಮಾಡ್ಕೊಂಡು ಹೊರಟೋಗ್ತೀನೋ ಅಂತ ನಿನಗ್ ದಿಗ್ಲು, ಅದನ್ನ ಡೈರೆಕ್ಟಾಗಿ ಹೇಳೋಕಾಗ್ದೆ ಹೀಗ್ ಕೇಳ್ತಿದೀಯ ಅಲ್ವಾ ಅಂತ ಅನುರಾಧ ಕೇಳಿದ್ಲು. ಸಂಪ್ರೀತಾ ಮನ್ಸಲ್ಲೂ ಅದೇ ಓಡ್ತಿದ್ರಿಂದ ಅವಳು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ ಬಿದ್ದಿದ್ದಕ್ಕೆ ಶೇಪ್ ಔಟ್ ಆದ ಹಾಗೆ ಫೀಲ್ ಮಾಡ್ಕೊಂಡ್ಲು.
Don't worry Sampreetha, Aira ತುಂಬಾ ಒಳ್ಳೋಳು. ಅವಳ ಸ್ವಭಾವ ಯಾರಿಗೂ ಅರ್ಥ ಆಗಲ್ಲ ನಿಜ, ಬಟ್ ಶೀಸ್ ಕೈಂಡ್. ಅದು ಅಲ್ದೆ ಅವಳಂಗೆ ಈ ಪುಟ್ಟ ಸಿಹಿ ಅಂತ ಸಕ್ಕರೆನೇ ಕೊಟ್ಟಿದ್ದಾಳೆ ಅಂತ ಹೇಳಿದ್ಲು. ಸಂಪ್ರೀತಾ ಗಲಿಬಿಲೀಲಿ ಅನುರಾಧ ಮುಖ ನೋಡಿದ್ಲು. ಸಂಪ್ರೀತಾ, ನೀನ್ ತುಂಬಾ ಒಳ್ಳೆ ಹುಡ್ಗಿ, ಹಾಗೆ ನಿನ್ ಕಸಿನ್ ಕೂಡ ಒಳ್ಳೆವ್ಳು. ಅವಳ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ನಾವಿಬ್ರು ಒಂದೇ ದೋಣಿ ನಾವಿಕರು, ಅದಕ್ಕೆ ಎರಡು ದೇಹ ಒಂದು ಜೀವ ಅಂತ ಇದೀವಿ. ಅವಳು ಮಾತಾಡೋವಾಗ ಮುಖದಲ್ಲಿ ನಿರಾಶೆ ತುಂಬಿಕೊಂಡಿತ್ತು. ಒಂದು ಕ್ಷಣದಲ್ಲಿ ಅವಳು ಚೇತರಿಸ್ಕೊಂಡು ಮುಗುಳ್ನಕ್ಳು. ಹೋಗ್ಲಿ ಬಿಡು, ಏನೇ ಆದ್ರೂ Aira ಲಕ್ಕಿ ಗರ್ಲ್. ಅವಳು ಇಂಡಿಯಾಗ್ ಬಂದ ತಕ್ಷಣ ಅವಳು ಏನ್ ಕಳ್ಕೊಂಡಿದ್ಲೋ ಅದನ್ನ ವಾಪಸ್ ಪಡ್ಕೊಂಡ್ಲು. I mean, ಅವಳು ಸಿಗೋದೇ ಇಲ್ಲ ಅನ್ನೋ ವಸ್ತು ಫೈನಲಿ ಅವಳ ಕಣ್ಣಿಗೆ ಕಾಣಿಸ್ತು. ಆದ್ರೆ ನಾನ್ ಕಳ್ಕೊಂಡಿದ್ದು ಇನ್ನೂ ಸಿಕ್ಕಿಲ್ಲ. Still I am searching for it ಅಂತ ಅಂದ್ಲು. ಅವಳ ಕಣ್ಣಲ್ಲಿ ನೀರ್ ತುಂಬಿತ್ತು. ಸಿಹಿ ಅನುರಾಧ ಕತ್ತಿನ ಸುತ್ತ ಕೈ ಹಾಕಿ, Radha ma'am, why are you crying? ನಾನಿಲ್ವಾ ನಿಮ್ ಜೊತೆ ಅಂತ ಕೇಳಿದ್ಲು. ಎಸ್, ನನ್ನ ಪುಟ್ಟ ಸಿಹಿ, ನೀನಿಲ್ಲ ಅಂದ್ರೆ ನನ್ ಜಗತ್ತೇ ಶೂನ್ಯ ಆಗ್ತಿತ್ತು. ನೀನು ನಿಜವಾಗ್ಲೂ ಗಾಡ್ ಗಿಫ್ಟೆಡ್ ಗರ್ಲ್ ಅಂತ ಹೇಳಿ ಸಿಹಿ ಕೆನ್ನೆ ತಟ್ಟಿದ್ಲು. ಸಿಹಿ ಕೈನ ತನ್ ತುಟಿಗೆ ಒತ್ಕೊಂಡ್ಲು. ಅವರಿಬ್ರು ಗೆಸ್ಟ್ ರೂಮ್ಗೆ ಎಂಟರ್ ಆದ್ರು. ಆ ರಾತ್ರಿ ಶಾಂತವಾಗಿ ಕಳೀತು. ಮತ್ತೊಂದು ಮುಂಜಾವು ಶುರುವಾಗಿತ್ತು. ಸಿಹಿ ಕೈ ಹಿಡ್ಕೊಂಡೇ ಅನುರಾಧ ಸ್ಕೂಲ್ ಗೇಟ್ ಒಳಗಡೆ ಬಂದ್ಲು. ಆದ್ಯ ಸಿಹಿನ ಮುಂದೆ ಹೋಗೋಕ್ ಬಿಡ್ದೆ, Sihi, you are a liar, ನೀನೊಬ್ಬ ಸುಳ್ಳು ಹೇಳೋಳು, ಚೀಟರ್ ಅಂತ ಒಪ್ಕೋ, ನಿನ್ನಂಥವಳಿಗೆ ಇಂಥ ಒಳ್ಳೆ ಸ್ಕೂಲ್ಗೆ ಎಂಟ್ರಿ ಆಗೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ಲು. ಮಗಳ ಪರ ವಹಿಸ್ಕೊಂಡು ಶಿವಾನಿ ಹೇಳಿದ್ಲು, ಎಸ್, ಆದ್ಯ ಹೇಳಿದ್ ರೈಟ್. ಸಿಹಿ ಶರ್ಮಾ, ನೀನು ಗೇಟಿಂದ ಆಚೆ ನಿಂತ್ಕೋ. ನಾನು ಈ ಸ್ಕೂಲ್ ಟೀಚರೇ, ನಿನಗೆ ಪನಿಷ್ ಮಾಡೋ ರೈಟ್ಸ್ ನನಗಿದೆ. ಸುಳ್ಳು ಹೇಳೋರು ನಮ್ ಸ್ಕೂಲಲ್ಲಿ ತುಂಬಾ ಬ್ಯಾಡ್ ಮಕ್ಳು. ಸೊ ನೀನು ಗೇಟಿಂದ ಆಚೆ ನಿಂತು I'm a liar ಅಂತ ನೂರ್ ಸಾರಿ ಹೇಳು, ಆಮೇಲೆ ಸಾರಿ ಕೇಳು. ಶಿವಾನಿ ಅವ್ರಿಗೆ ಸ್ಕೂಲ್ ಮಕ್ಕಳನ್ನ ಪನಿಷ್ ಮಾಡೋಕೆ ಅಧಿಕಾರ ಇತ್ತು. ಹಾಗಂತ ಸ್ಕೂಲ್ ಗೇಟಲ್ಲಿ ಅವಳನ್ನ ಇನ್ಸಲ್ಟ್ ಮಾಡೋದು ತಪ್ಪು. ಶಿವಾನಿ ಟೀಚರ್, ನೀವ್ ಮಾಡ್ತಿರೋದು ತಪ್ಪು. ಏನೇ ಇದ್ರೂ ಸ್ಕೂಲ್ ಒಳಗಡೆ ಮಾತಾಡೋಣ. ಗೇಟಲ್ಲಿ ನೀವು ಅವಳಿಗೆ ಪನಿಷ್ ಮಾಡಿದ್ರೆ ಇಲ್ಲಿ ಬಂದಿರೋ ಪೇರೆಂಟ್ಸ್ ತಪ್ಪಾಗಿ ತಿಳ್ಕೊತಾರೆ. ಇಷ್ಟು ಚಿಕ್ಕ ಮಕ್ಕಳಿಗೆ ಫಿಸಿಕಲ್ ಆಗಿ ಪನಿಷ್ಮೆಂಟ್ ಮಾಡ್ತಿದೀವಿ ಅಂತ ತಿಳ್ಕೊಂಡು ನಮ್ ಸ್ಕೂಲನ್ನ ಬ್ಲೇಮ್ ಮಾಡಬಹುದು ಅಂತ ಅನ್ವಿತಾ ಟೀಚರ್ ಅಂದ್ರು. ಶಿವಾನಿ ಸರ್ಕಾಸ್ಟಿಕ್ ಆಗಿ ನಗ್ತಾ, ಸುಳ್ಳು ಹೇಳೋದು ದೊಡ್ಡ ಅಪರಾಧ. ಆ ಅಪರಾಧಕ್ಕೆ ಶಿಕ್ಷೆ ಕೊಡೋದು ಟೀಚರ್ಸ್ ಡ್ಯೂಟಿ. ಇದೊಂದು ಇಂಟರ್ನ್ಯಾಷನಲ್ ಸ್ಕೂಲ್, ಇಲ್ಲಿ ಮಕ್ಕಳು ಡಿಸಿಪ್ಲಿನ್ ಕಲಿಬೇಕು. ಇಲ್ಲಿ ಸುಳ್ಳು ಹೇಳೋದನ್ನ ನೋಡಿ ಸುಮ್ನೆ ಇದ್ರೆ ನಾಳೆ ಎಲ್ಲಾ ಮಕ್ಕಳು ಅದನ್ನೇ ಕಲಿತಾರೆ. ಇಲ್ಲಿ ಬರೋ ಪ್ರತಿ ಪೇರೆಂಟ್ಸ್ ಕೂಡ ಸ್ಕೂಲ್ ನಿಯಮನ ಪಾಲನೆ ಮಾಡ್ಲಿ ಅಂತಾನೆ ಇಲ್ಲಿ ಅವಳಿಗೆ ಪನಿಷ್ಮೆಂಟ್ ಮಾಡ್ತಿರೋದು. ನಿಮ್ಮಂಥವ್ರಿಂದಾನೇ ಈ ಹುಡುಗಿ ಸುಳ್ಳು ಹೇಳೋದ್ನ ಕಲಿತಿರೋದು ಅಂತ ವ್ಯಂಗ್ಯ ಮಾಡಿದ್ಲು. ಅನ್ವಿತಾ ಟೀಚರ್ಗೆ ಏಟ್ ಬಿದ್ದಾಗೆ ಕೆನ್ನೆ ಎಲ್ಲ ಚುರುಚುರು ಅಂತಿತ್ತು.
ಅವ್ರು ಶಿವಾನಿಯವರ ಅಹಂಕಾರನ ಕಂಡಿದ್ರು, ಆದ್ರೆ ಎಲ್ರ ಮುಂದೆ ಅವಮಾನ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಜಗ್ದೆ ಅನ್ವಿತಾ ಹೇಳಿದ್ಲು, ನಂಗ್ ಗೊತ್ತು ಟೀಚರ್, ಬಟ್ ಇಲ್ಲಿ ಬರೋ ಮಕ್ಕಳು ಎಲ್ಲ ರಿಚ್ ಫ್ಯಾಮಿಲಿಯವರು. ಮಕ್ಕಳಾದ್ರೂ ಅವರಿಗೆ ಅವ್ರದೇ ಆದ ಸ್ಟೇಟಸ್ ಇದೆ, ಅದ್ನ ಮರಿಬೇಡಿ ನೀವು ಅಂತ ಅಂದ್ಲು. ಶಿವಾನಿ ನೆಗ್ಲಿಜೆನ್ಸ್ ನೋಡಿ ಅನ್ವಿತಾ ಮಾತ್ ಮುಂದ್ವರ್ಸಿದ್ಲು. ಸಿಹಿ ಕ್ಲಾಸ್ ಟೀಚರ್ ನಾನು, ನಾನೇ ಅವಳಿಗೆ ಬುದ್ಧಿ ಹೇಳ್ತೀನಿ. ಅವಳ ಪರ ವಹಿಸ್ಕೊಳ್ಳೋಕೆ ನನಗೂ ರೈಟ್ಸ್ ಇದೆ. ಫಿಸಿಕಲ್ ಪನಿಷ್ಮೆಂಟ್ ತಪ್ಪು. ನೀವು ಅವಳಿಗೆ ನಾಲ್ಕು ಬುದ್ಧಿ ಮಾತು ಹೇಳಿ, ಸಿಹಿ ಜಾಣೆ, ಅವಳು ಅರ್ಥ ಮಾಡ್ಕೋತಾಳೆ ಅಂತ ಕೂಲಾಗೆ ಹೇಳಿದ್ರು ಅನ್ವಿತಾ. ಬಟ್ ಶಿವಾನಿ ಸ್ಟ್ಯಾಚು ಹಾಗೆ ನಿಂತಿದ್ಲು. ಸ್ವಲ್ಪನೂ ಶೇಕ್ ಆಗದೆ ನೇರವಾಗಿ ನಿಂತು ಹೇಳಿದ್ಲು, ಸರಿ, ಒಂದ್ ಕೆಲ್ಸ ಮಾಡು, ಈಗ್ಲೇ ಪೊಲೀಸ್ಗೆ ಫೋನ್ ಮಾಡಿ ನನ್ನ ಅರೆಸ್ಟ್ ಮಾಡ್ಸೋಕ್ ಹೇಳು, ಚಿಕ್ಕ ಮಕ್ಳಿಗೆ ಪನಿಷ್ ಮಾಡ್ತೀನಿ ಅಂತ ಕಂಪ್ಲೇಂಟ್ ಕೂಡ ಕೊಡು ಅಂತ ರೂಡಾಗಿ ಹೇಳಿದ್ಲು ಶಿವಾನಿ. ಅವಳ ಮಾತಲ್ಲಿ ರೆಸ್ಪೆಕ್ಟ್ ಅನ್ನೋದು ಸ್ವಲ್ಪನೂ ಇರ್ಲಿಲ್ಲ. ಅನ್ವಿತಾ ಟೀಚರ್ ಇನ್ಸಲ್ಟ್ ಆಗಿ ತಲೆ ತಗ್ಸಿದ್ರು. ಒಂದ್ ಕ್ಷಣದಲ್ಲಿ ಸುಧಾರಿಸ್ಕೊಂಡು, ಅವತ್ತು ಡಾನ್ಸ್ ಸ್ಟುಡಿಯೋದಲ್ಲಿ ನೀವ್ ಸಿಹಿನ ಒರ್ಟಾಗ್ ನಡ್ಸ್ಕೋಬಾರ್ದಿತ್ತು. ಸಿಹಿ ಒಳ್ಳೆ ಡಾನ್ಸರ್, ಬಟ್ ನೀವು ಅವಳನ್ನ ಟೀಮಿಂದ ಆಚೆ ಇಟ್ರಿ. ಆದ್ರೆ ಸಿಹಿಗೆ ಆ ಟೀಮಲ್ಲಿ ಡಾನ್ಸ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಸಿಹಿ ಮನ್ಸ್ಗೆ ನೋವಾಗ್ಬಾರ್ದು ಅಂತ ಅವಳ ತಾಯಿ ನಿಮ್ಗಿಂತ ಒಳ್ಳೆ ಪ್ರೊಫೆಷನಲ್ ಡಾನ್ಸರ್ನ ಕರ್ಕೊಂಡ್ ಬರ್ತೀನಿ ಅಂದಿದ್ರು. ಇದ್ರಲ್ಲಿ ಸಿಹಿದೇನೂ ತಪ್ಪಿಲ್ಲ ಅಂತ ಅಂದ್ರು. ಶಿವಾನಿ ಛಲ ಬಿಡದೆ, ಓ ಅಂದ್ರೆ ಮಕ್ಳು ಏನ್ ಕೇಳ್ತಾರೋ ಅದ್ನ ಕೊಡ್ಲೇಬೇಕು ಅಂತ ರೂಲ್ಸ್ ಇದ್ಯಾ? ತಪ್ಪ್ ಮಾಡ್ದಾಗ ಮಕ್ಳನ್ನ ಕ್ಷಮಿಸ್ಬೇಕು ಅಂತ ನೀವ್ ಹೇಳೋದು ಅಂತ ಅಹಂಕಾರದಲ್ಲಿ ಅವಳಂದ್ಲು. ಸಿಹಿ, ನೀನಿನ್ನೂ ಏನ್ ಮಾಡ್ತಿದೀಯ? ಗೇಟಿಂದ ಆಚೆ ನಿಂತು ನಿನ್ ಪನಿಷ್ಮೆಂಟ್ನ ಶುರು ಮಾಡು. ಸುಮ್ನೆ ಟೈಮ್ ವೇಸ್ಟ್ ಮಾಡೋದು ನನಗಿಷ್ಟ ಆಗಲ್ಲ, ಗೆಟ್ ರೆಡಿ ಅಂತ ಹಲ್ಕಚ್ಚಿ ಕೋಪದಿಂದ ಶಿವಾನಿ ಹೇಳಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.